ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ kairuchi ಚಾನಲ್ಗೆ. ಇವತ್ತು ನಾನು ತುಂಬಾ ಸ್ಪೆಷಲಾಗಿ ನಿಮ್ಮನೇಲಿ ಏನಾದರೂ ಫೆಸ್ಟಿವಲ್ ಸೀಸನ್ ಇದ್ದಾಗ ಈ ಥರ ಸಿಂಪಲಾಗಿ ಯಾವುದೇ ರೀತಿ ಪಾಕ ಇಲ್ಲಂಗೆ ತುಂಬಾ ಈಸಿಯಾಗಿ ಹಾಗೂ ಅತಿ ಕಡಿಮೆ ಸಮಯದಲ್ಲಿ ರವೆ ಉಂಡಿನ ಮಾಡ್ಬೋದು. ನೀವು ಎಷ್ಟೊತ್ತಿಟ್ಟರೂ ಗಟ್ಟಿಯಾಗೋದಿಲ್ಲ, ತುಂಬಾ ಸ್ಮೂತಾಗಿ ಮಾಡ್ಬೋದು. ಬನ್ನಿ ನೋಡೋಣ ನಾನು ಯಾವ ವಿಧಾನದಲ್ಲಿ ಮಾಡಿದ್ದೀನಂತ. ನಾನು ಯಾವುದೇ ರೀತಿ ಸಕ್ಕರೆ ಪಾಕನ ಮಾಡ್ಕೊಂಡಿಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಸ್ಮೂತಾಗಿ ಕೂಡ ಬಂದಿತ್ತು. ಮೊದಲಿಗೆ ಒಂದು ಪ್ಯಾನ್ಗೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ನೀವು ರೋಸ್ಟ್ ಮಾಡ್ಕೊಳ್ಳುವಾಗ ತುಪ್ಪವನ್ನೇ ಹಾಕ್ಕೊಳ್ಳಿ. ತುಪ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಜಾಸ್ತಿ ತೊಗೊಂಡಿದ್ದೀನಿ. ಅಂದರೆ ಗೋಡಂಬಿ ಹಾಗೂ ಬಾದಾಮಿನ ತೊಗೊಂಡು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಪಿಸ್ತಾ, ವಾಲ್ನಟ್ಸ್, ದ್ರಾಕ್ಷಿ ಕೂಡ ಹಾಕ್ಕೊಳ್ಬೋದು. ದ್ರಾಕ್ಷಿ ಹಾಕುವಾಗ ತುಂಬ ಹುಳಿ ಅನಿಸುತ್ತೆ. ಹಾಗಾಗಿ ನಾನು ದ್ರಾಕ್ಷಿನ ಸ್ಕಿಪ್ ಮಾಡಿಕೊಂಡು ಬರೀ ಬಾದಾಮಿ ಹಾಗೂ ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ತೀರಾ ರೋಸ್ಟ್ ಆದರೆ ಒತ್ತಿದ ಸ್ಮೆಲ್ ಬರುತ್ತೆ. ಈಗ ಇದೆಲ್ಲ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಈಗ ಒಂದು ಪ್ಲೇಟ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ನಾನಿಲ್ಲಿ ಅದೇ ಪ್ಯಾನ್ಗೆ ತುಪ್ಪ ಅದರಲ್ಲೇ ಇರಬೇಕು, ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ಅದೆಲ್ಲ ಆರಿರಬೇಕು. ಬಿಸಿ ತುಪ್ಪದಲ್ಲಿ ಏನಾದರೂ ಹಾಕಿದರೆ ಫುಲ್ ಅದು ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡ್ಕೊಂಡು ಒಂದು 2 ನಿಮಿಷ ಬಿಟ್ಟಾದಮೇಲೆ ನೀವು 1.5 ಕಪ್ ಆಗುವಷ್ಟು ನಾನು ಸೂಜಿ ರವೆನ ತೊಗೊಂಡಿದ್ದೀನಿ. ಅಂದರೆ ಸಣ್ಣ ರವೆ, ಚಿರೋಟಿ ರವೆ ಅಂತಾರಲ್ವ, ಅದನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಆನ್ ಮಾಡೋದು ಬೇಡ, ಆಫಲ್ಲೇ ಇರಲಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಅದು ತೀರಾ ರೋಸ್ಟ್ ಆಗಿಬಿಡುತ್ತೆ, ತುಪ್ಪದ ಜೊತೆ ಹೊತ್ತಿದ ಸ್ಮೆಲ್ ಕೂಡ ಬರುತ್ತೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಗ್ಯಾಸನ್ನು ಆಫ್ ಮಾಡಿಕೊಂಡೇ ಚೆನ್ನಾಗಿ ಈ ಥರ ಎಲ್ಲನೂ ತುಪ್ಪದ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀವೇನಾದರೂ ದಪ್ಪ ರವೆ ತೊಗೊಳ್ತೀನಂದರೆ ಅದನ್ನು ಕೂಡ ತೊಗೊಳ್ಬೋದು. ನೋಡಿ, ದಪ್ಪ ರವೆಯಿಂದನೂ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ದಪ್ಪ ರವೆಯಿಂದ ಮಾಡಿದರೆ ಯಾವ ಥರ ಬರುತ್ತೆ ಉಂಡೆ ಅಂತ ತೋರಿಸ್ತೀನಿ. ಆದರೂ ಬಟ್ ನನಗೆ ಅದು ಅಷ್ಟು ಟೇಸ್ಟಾಗಿ ಅನಿಸೋದಿಲ್ಲ. ಯಾವಾಗಲೂ ರವೆ ಉಂಡೆ ಮಾಡೋದು ಚಿರೋಟಿ ರವೆಯಿಂದನೇ. ನೋಡಿ, ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಗ್ಯಾಸನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮೊದಲಿಗೆ ಗ್ಯಾಸನ್ನು ಆನ್ ಮಾಡೋದು ಬೇಡ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಗ್ಯಾಸನ್ನು ಆನ್ ಮಾಡ್ಕೋಬೇಕಂದ್ರೆ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನಿಮಗೆ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಕೆ ಎಷ್ಟು ಪೇಷನ್ಸ್ ಬೇಕು ಅಂದರೆ ತುಂಬ ಪೇಷನ್ಸ್ ಬೇಕು. ಇದನ್ನು ಕೈ ಆಡ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡದೆ ಕಂಟಿನ್ಯೂಸ್ ಆಗಿ ಒಂದು 10ರಿಂದ 15 ನಿಮಿಷ ನೀವು ಈ ಥರ, ಅಂದರೆ ಸ್ವಲ್ಪ ಚಿರೋಟಿ ರವೆ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ಈ ಥರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇನ್ನೊಂದು 2 ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೀವೇನಾದರೂ ಮೊದಲಿಗೆ ಟ್ರೈ ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಾನು ಮಾಡಿರೋ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಒಂದು 15 ನಿಮಿಷ ಚೆನ್ನಾಗಿ ನಾನು ರೋಸ್ಟ್ ಮಾಡಿ ಆದಮೇಲೆ ನಾನು ಇದಕ್ಕೆ ಅಂದರೆ 1/4 ಕಪ್ ಆಗುವಷ್ಟು ನಾನು ಒಣಗಿರುವಂಥ ಕೊಬ್ಬರಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತಾರಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಅದು ಬ್ಲ್ಯಾಕ್ ಕಲರ್ ಮೇಲೆ ಸಿಪ್ಪೆ ಇರುತ್ತಲ್ವ, ಸೊ ಅದನ್ನು ರಿಮೂವ್ ಮಾಡ್ಕೊಳ್ಬೋದು. ನಾನು ಯಾವುದೇ ರೀತಿ ಕೊಬ್ಬರಿ ಮೇಲಿರುವಂತಹ ಚಾಕ್ಲೇಟ್ ಕಲರ್ ಏನಿರುತ್ತಲ್ಲ ಅದನ್ನು ರಿಮೂವ್ ಮಾಡಿಲ್ಲ, ಡೈರೆಕ್ಟಾಗಿ ಚೆನ್ನಾಗಿ ತುರಿದ್ಕೊಂಡು ಸಣ್ಣದಾಗಿ ಮಿಕ್ಸಿ ಜಾರ್ಗೆ ಪೌಡರ್ನ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಮನೇಲಿ ಅಷ್ಟು ಪೌಡರ್ ಮಾಡೋವಷ್ಟು ಪೇಷನ್ಸ್ ಇಲ್ಲ ಅಂದರೆ ಸೊ ಅಂಥವ್ರು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂಗಡಿಗಳಲ್ಲಿ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅದನ್ನು ಕೂಡ ತೊಗೊಳ್ಬೋದು. ಬಟ್ ಅದನ್ನು ಹಾಕೋದ್ರಿಂದ ಕೆಲವೊಂದು ಸಲ ತುಂಬ ಸ್ಮೆಲ್ ಬಂದುಬಿಡುತ್ತೆ. ಸೊ ಸಾಧ್ಯ ಆದಷ್ಟು ಮನೆಯಲ್ಲೇ ನೀವು ಈ ಥರ ಪೌಡರ್ನ ರೆಡಿ ಮಾಡಿಕೊಂಡು ಇದನ್ನು ಕೊಬ್ಬರಿ ಪೌಡರನ್ನು ಹಾಕಿದ ಮೇಲೂ ಒಂದು 10ರಿಂದ 15 ನಿಮಿಷ ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಂತರ ನಾನು ಇದಕ್ಕೆ ಒಂದು ಒಳ್ಳೆ ಫ್ಲೇವರ್ ಬೇಕು ಅಂದರೆ ರವೆ ಉಂಡೆಗೆ ಯಾಲಕ್ಕಿ ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಹಾಕ್ಕೊಳ್ಳಿ, ನಿಜವಾಗ್ಲೂ ಒಳ್ಳೆ ಫ್ಲೇವರ್ ಕೊಡೋದಂದರೆ ಇದೇನೇ ಇದರಲ್ಲಿ. ಸೊ ಇದನ್ನ ಹಾಕಿದ ತಕ್ಷಣ ಕೂಡ ಚೆನ್ನಾಗಿ ನೀವು ಈ ಥರ ಮಿಕ್ಸ್ ಮಾಡಬೇಕು. ರವೆ ಉಂಡೆ ಮಾಡಬೇಕಂದ್ರೆ ತುಂಬ ಪೇಷನ್ಸ್ ಇರಬೇಕು. ಉಂಡೆ ಕೂಡ ಅಷ್ಟೇ ಟೇಸ್ಟಿಯಾಗಿ ಸೂಪರಾಗಿ ತುಂಬ ಮೃದುವಾಗಿ ಕೂಡ ಬರುತ್ತೆ. ಸೊ ಇದನ್ನೆಲ್ಲ ಕೂಡ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲ್ ಆಗಿ ನೋಡಿ ಈ ಥರ ಆಗಿದೆ. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಸೂಪರಾಗಿ ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ನಿಮಿಷ ಹಾಗೆ ಬಿಡಿ ಅದರಲ್ಲಿ. ನೆಕ್ಸ್ಟ್ ಈಗ ನಾನು ಒಂದು ಪಾತ್ರೆಗೆ, ನಾವು ಉಂಡೆ ಯಾವುದರಲ್ಲಿ ನೀವೇನಾದರೂ ದೊಡ್ಡ ಪ್ಲೇಟಲ್ಲಿ ಉಂಡೆ ಕಟ್ತೀರಾ ಅಥವಾ ಪರೋಟದಲ್ಲಿ ಪರತ ಅಂತಾರಲ್ವ ಅದರಲ್ಲಿ ಕಟ್ತೀರಾ ಅಂದರೆ ಸೊ ಅಂಥದ್ರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಅಂದರೆ ಅದರಲ್ಲಿ ಹಾಕ್ಕೊಳ್ಬೋದು. ನಾನೀಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬಿಸಿ ಇರುವಾಗಲೇ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಇದು ಕಂಪ್ಲೀಟಾಗಿ ಕೂಲ್ ಆಗೋದು ಬೇಡ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ನಿಮಿಷ ಆದಮೇಲೆ ನೀವು ಬೇಗನೆ ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ, ಸ್ವಲ್ಪ ಬಿಸಿನೇ ಇರಬೇಕು, ನೀವು ಯಾವುದೇ ಕಾರಣಕ್ಕೂ ಆರಲಿಕ್ಕೆ ಬಿಡಬೇಡಿ. ಸೊ ಬೇಗ ಫಟಾಫಟ್ ಅಂತ ನಾವು ಇದಕ್ಕೆ ಶುಗರ್ ಪೌಡರನ್ನು ಹಾಕ್ಕೊಂಡು ಬರೋಣ. ನೋಡಿ, ಇದಕ್ಕೆ ನಾನು 1.5 ಕಪ್ ಆಗುವಷ್ಟು ಚಿರೋಟಿ ರವೆಗೆ 1 ಕಪ್ ಆಗುವಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಜಾಸ್ತಿ ಸ್ವೀಟ್ ಅನಿಸಿದ್ರೆ ನಿಜವಾಗ್ಲೂ ಉಂಡೆ ತಿನ್ನಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ತುಂಬ ಚಿಕ್ಕದಾಗಿ ಫೈನ್ ಪೌಡರ್ ಆಗಿ ನಾನು ತುಂಬ ಸ್ಮೂತಿಯಾಗಿ ಈ ಥರ ಪೌಡರ್ನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದು ಇನ್ನೂ ಬಿಸಿಯಾಗೇ ಇರುತ್ತೆ. ಸೊ ನೀವು ಆರಲಿಕ್ಕೆ ಬಿಡಬೇಡಿ. ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಸಕ್ಕರೆ ಪೌಡರ್ನ ಇದಕ್ಕೆ ನೋಡ್ಕೋಬೇಕು. ನೀವು ಸ್ವಲ್ಪ ಹಾಕೊಂಡು ನೋಡಿ. ಕೆಲವ್ರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವರು ಸ್ವಲ್ಪ ಸ್ವೀಟ್ ಕಡಿಮೆ ಇದ್ದರೆ ತಿನ್ನೋಕ್ಕೆ ಇಷ್ಟಪಡೋ ಇರ್ತಾರೆ. ಸೊ ನಮ್ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ ಇರಬೇಕು, ಯಾಕೆಂದರೆ ನನ್ನ ಮಗಳು, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಸ್ವೀಟ್ ತಿನ್ನೋದು ತುಂಬಾ ಕಡಿಮೆ. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ನ ಕಡಿಮೆ ಹಾಕ್ಕೊಂಡು ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಸಲ ನೀವು ಟೇಸ್ಟ್ ನೋಡಿ, ನಂತರ ನಿಮ್ಗೆ ಏನಾದರೂ ಕಡಿಮೆ ಅನಿಸಿದರೆ ಹಾಕಿ, ಸೊ ಜಾಸ್ತಿ ಅನಿಸಿದರೆ ನೀವು ಕೊಬ್ಬರಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಸಕ್ಕರೆ ಪುಡಿ ಎಲ್ಲದೂ ಚೆನ್ನಾಗಿದು ರವೆ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಬೇಕು. ಸೊ ಸ್ಪೂನಿಂದ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನಿಮ್ಗೆ ಏನಾದರೂ ಸೆಟ್ ಆಗಲಿಲ್ಲ ಅಂದರೆ. ಸೊ ನಾವೇನೇ ಮಾಡಿದರೂ ಕೈಯಿಂದನೇ ಮಾಡೋದು ಬೇರೆ, ಸ್ಪೂನಿಂದನೇ ಮಾಡೋದು ಬೇರೆ. ಸೊ ಇದನ್ನೆಲ್ಲ ಒಂದ್ಸಲ ಕೈಯಿಂದ ನಾನು ಚೆನ್ನಾಗಿ ಗಂಟುಗಳೇನಿರುತ್ತಲ್ವ, ಸೊ ನಾವೀಗ ಸಕ್ಕರೆ ಪೌಡರ್ಗಳಲ್ಲಿ ಚಿಕ್ಕ ಚಿಕ್ಕದಾಗಿ ಗಂಟುಗಳಿರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಈ ಥರ ಗಂಟುಗಳನ್ನೆಲ್ಲ ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಒಂದು 3ರಿಂದ 4 ನಿಮಿಷ ಬಿಸಿ ಇರುವಾಗಲೇ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಈ ಗೋಡಂಬಿ ಬಾದಾಮಿನ ಹಾಕ್ಕೊಳ್ಬೇಕು. ಅದರಲ್ಲಿ ಏನಾದರೂ ತುಪ್ಪ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ತುಪ್ಪನ ಸಪ್ರೇಟ್ ಮಾಡಿ ಬರೀ ಗೋಡಂಬಿ ಅಷ್ಟೇ ಹಾಕ್ಕೊಳ್ಬೇಡಿ, ತುಪ್ಪವನ್ನು ಕೂಡ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿಸಿರುವಂಥ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಎಕ್ಸ್ಟ್ರಾ ತುಪ್ಪ ಕೂಡ ಹಾಕ್ಕೊಳ್ಬೋದು, ಇನ್ನೂ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಎಲ್ಲ ಹುರ್ಕೊಳ್ಳುವಾಗ ತುಪ್ಪ ಇದೆ ಅಲ್ವಾ, ಸೊ ಹಾಗಾಗಿ ಜಸ್ಟ್ 2 ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸೊ ಆಲ್ರೆಡಿ ಉಂಡೆ ಮಾಡೋ ಹದಕ್ಕೆ ತುಂಬಾ ಪರ್ಫೆಕ್ಟಾಗಿ ರವೆ ಕೂಡ ರೆಡಿಯಾಗಿದೆ. ಸೊ ನೋಡಿ, ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಕಾಯಿಸಿ ಆರಿಸಿರುವಂತಹ ಹಾಲನ್ನು ತೊಗೊಳ್ತಾ ಇದ್ದೀನಿ. ಸೊ ನೋಡಿ, ಕಾಯಿಸಿ ಆರಿಸಿರುವಂತಹ ಹಾಲನ್ನು 1 ಕಪ್ ಹಾಲನ್ನು ತೊಗೊಂಡಿದ್ದೀನಿ. ನೋಡಿ, 1.5 ಕಪ್ ಆಗುವಷ್ಟು ಚಿರೋಟಿ ರವೆ, 1/4 ಕಪ್ ಆಗುವಷ್ಟು ಕೊಬ್ಬರಿ ಪುಡಿ, ಆಮೇಲೆ 1 ಕಪ್ ಆಗುವಷ್ಟು ಸಕ್ಕರೆ ಪೌಡರ್ ಹಾಗೂ 1 ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಸೊ ಹಾಲನ್ನು ಒಂದೇ ಸಮನೆ ಹಾಕೊಳ್ಳೋದು ಬೇಡ. ನೀವು ಉಂಡೆ ಮಾಡೋ ಹದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಸೊ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಲೇನಾದರೂ ಕಡಿಮೆ ಅನಿಸಿದರೆ ನೆಕ್ಸ್ಟ್ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಲಿಕ್ಕೆ ಇನ್ನೂ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಒಂದು ಸೈಡ್ ಮಾತ್ರ ಒಂದು ಸೈಡಿಂದ ಉಂಡೆ ಮಾಡ್ತಾ ಬನ್ನಿ. ನೀವು ಎಲ್ಲನೂ ಕಲಿಸ್ಕೊಂಡು ಉಂಡೆ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಅಳುಕು ಅನಿಸ್ಬಿಡುತ್ತೆ ಜಾಸ್ತಿ ಹಾಲಾದರೆ. ಸೊ ಒಂದು ಸೈಡಿಂದ ಸ್ಮೂತಾಗಿ ಎಲ್ಲಿ ಹಾಲನ್ನು ಹಾಕಿ ಉಂಡೆ ಮಾಡೋ ಅದಕ್ಕೆ ರವೆ ಬಂದಿರುತ್ತಲ್ವ, ಸೊ ನೋಡಿ ಇಲ್ಲಿ ಅದಕ್ಕೆ ಬಂದಿದೆ ಉಂಡೆ ಮಾಡೋ ಹದಕ್ಕೆ. ಸೊ ನಾನೀಗ ಚೆನ್ನಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಉಂಡೆ ಮಾಡುವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಅನಿಸಿದ್ರೆ ಅದನ್ನ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಇರೋ ಕಡೆ ಎಲ್ಲ ತೆಗೆದುಬಿಟ್ಟು ಮತ್ತೆ ನೀವು ರವೆಯನ್ನು ತೊಗೊಂಡು ಕ್ಲೀನಾಗಿ ಉಂಡೆಯನ್ನು ಮಾಡ್ಕೊಳ್ಬೇಕು. ಸೊ ಇದೇ ರೀತಿಯಾಗಿ ಉಳಿದೆಲ್ಲ ರವೆಯಿಂದನೂ ಸಹ ನಾನು ತುಂಬಾ ಸಿಂಪಲಾಗಿ ಉಂಡೆನ ಮಾಡ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ, ಸೊ ಹೊಸ್ದಾಗಿ ಏನಾದರೂ ನೀವೇನಾದರೂ ಫಸ್ಟ್ ಟೈಮ್ ರವೆ ಉಂಡೆನ ಮಾಡ್ತಿದ್ದೀರಿ ಅಂದರೆ ಖಂಡಿತವಾಗ್ಲೂ ನಾನು ಮಾಡಿರೋ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ಕೆಟ್ಟೋಗೋ ಚಾನ್ಸಸ್ ಇರೋದಿಲ್ಲ, ತುಂಬ ಸ್ಮೂತಾಗಿ ಕೂಡ ಬರುತ್ತೆ. ನಿಮಗೇನಾದರೂ ಕೈಗೆ ರವೆ ಜಾಸ್ತಿ ಹತ್ಕೊಳ್ಳುತ್ತೆ ಅಂದರೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಶೇಪ್ ಮಾಡಿಕೊಂಡು ಉಂಡೆ ಮಾಡ್ಕೊಂಬಿಡಿ. ಸೊ ನೋಡಿ, ಡ್ರೈ ಫ್ರೂಟ್ಸ್ ಜಾಸ್ತಿ ಇದ್ದರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅವರಿಗೆ ಅಟ್ರಾಕ್ಷನ್ ಅನಿಸುತ್ತೆ ಡ್ರೈ ಫ್ರೂಟ್ಸ್ ಜಾಸ್ತಿ ಇದೆ ಅಂತ. ಸೊ ಅದೇ ಕಾರಣಕ್ಕೆ ನಾನು ಕೂಡ ಡ್ರೈ ಫ್ರೂಟ್ಸ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ 1 ಕಪ್ ಹಾಲು ನಾವೇನು ತೊಗೊಂಡಿರ್ತೀವಲ್ಲ ಅದು ಪೂರ್ತಿಗೆ ಆಗೋದಿಲ್ಲ, ಸಾಧ್ಯ ಆದಷ್ಟು ಇನ್ನೂ 1 ಕಪ್ ಹಾಲಲ್ಲಿ ತುಂಬಾ ಉಳಿಯುತ್ತೆ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಉಂಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಲನ್ನು ಹಾಕ್ಕೊಂಡು ಉಂಡೆ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ನೋಡಿ, ಉಂಡೆ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಈ ಥರ ನಾದ್ಕೊಂಡು ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ರವೆ ತುಂಬ ಸಾಫ್ಟಾಗಿರೋದ್ರಿಂದ ಬೇಗ ಹಾಲು ಹಾಕಿದ ತಕ್ಷಣ ಬೇಗ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ನೀವು ಮಾಡುವಾಗ ಈ ಮಿಸ್ಟೇಕ್ ಮಾಡಬೇಡಿ, ಜಾಸ್ತಿ ಹಾಲನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಪೇಷನ್ಸಿಂದ ನಿಧಾನವಾಗಿ ಮಾಡ್ತಾ ಬನ್ನಿ. ಫೈನಲಾಗಿ ಎಲ್ಲ ರವೆದು ಉಂಡೆ ಕೂಡ ರೆಡಿಯಾಗಿದೆ. ನೋಡಿ, 1 ಕಪ್ ಹಾಲಲ್ಲಿ ಜಸ್ಟ್ 1/4 ಕಪ್ ಮಾತ್ರ ಹಾಲು ಖಾಲಿಯಾಗಿದೆ. ಸೊ ನೋಡಿ, ಒಂದೇ ಸಮ ಹಾಲನ್ನು ಹಾಕೋದು ಬೇಡ.
ಫೈನಲ್ ಆಗಿ ನೋಡಿ ಇಷ್ಟೇ ಹಾಲು ಕೂಡ ಉಳಿದಿದೆ. ಉಂಡೆ ಕೂಡ ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿತ್ತು. ಸೊ ನೀವೇನಾದರೂ ಬ್ಯಾಚುಲರ್ಸ್ ಆಗಿದ್ದರೆ ಅಥವಾ ಬ್ಯುಸಿ ಮಾಮ್ಸ್ ಆಗಿದ್ದರೆ ಫಸ್ಟ್ ಟೈಮ್ ರವೆ ಉಂಡೆನ ಮಾಡ್ತೀನಿ ಅಂದರೆ ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾವುದೇ ರೀತಿ ಕೆಟ್ಟೋಗೋ ಚಾನ್ಸ್ ಇರೋದಿಲ್ಲ, ತುಂಬಾ ರೆಡಿಯಾಗಿ ಕೂಡ ಬರುತ್ತೆ. ಸೊ ನೋಡಿ, ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೀವೇನಾದರೂ ಒಂದ್ಸಲ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಖಂಡಿತವಾಗ್ಲೂ ಫೀಡ್ಬ್ಯಾಕ್ ಕೊಡೋದು ಮಾತ್ರ ಮರಿಬೇಡಿ. ಸೊ ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು. ನಾನೀಗ ಒಂದು ಉಂಡೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಮ ಹತ್ರ ಎಷ್ಟು ಸಾಫ್ಟಾಗಿ, ಒಳಗಡೆ ಕೂಡ ತುಂಬಾ ಮೃದುವಾಗಿ ಯಾವುದೇ ರೀತಿ ಗಂಟಿಲ್ಲಂಗೆ ತುಂಬಾ ಸಾಫ್ಟಾಗಿ ಕೂಡ ಬಂದಿತ್ತು ಅಂತ. ಸೊ ನೀವು ನೋಡ್ತಿರ್ಬೋದು ಈಗ ನೋಡಿ, ಒಂದು ಉಂಡೆನ ಓಪನ್ ಮಾಡ್ತೀನಿ. ಸೊ ನೋಡಿ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. Thank you.